Hi, ನಮಸ್ಕಾರ, ನಾನು Jyothi. Welcome to my channel J V S C vlogs. ಇವತ್ತು ನಾನು ಈಗ ಸಾಯಂಕಾಲ ಆಗೈತಿ, ಆರೂವರೆಗೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಯಾಕಂದ್ರೆ ನಾನು ಒಂದು ಮಸಾಲ ಪುಡಿನ ಮಾಡೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ಮಸಾಲ ಪುಡಿಗೆ ಏನೆಲ್ಲ ಹೋಲ್ ಮಸಾಲ ಎಲ್ಲ ಬೇಕು ಅನ್ನೋದನ್ನು ಒಂದೊಂದಾಗಿ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ. ಈ ಒಂದು ಮಸಾಲ ಪುಡಿ ಮಟನ್ ಮಸಾಲ ಪುಡಿ ಅಂತ ಹೇಳ್ಬೋದು. ಯಾಕಂದ್ರೆ ಮಟನ್ ತಿನ್ನೋರು ಈ ಒಂದು ಮಸಾಲ ಪುಡಿನ ಮನೆಯಲ್ಲೇ ಮಾಡ್ಕೋಬೋದು. ನಾನು ಸ್ವಲ್ಪ ಕ್ವಾಂಟಿಟಿಲಿ ತೋರಿಸ್ತೀನಿ, ನೀವು ಜಾಸ್ತಿ ಬೇಕಾದರೆ ಜ ಕ್ವಾಂಟಿಟಿನ ಜಾಸ್ತಿ ಮಾಡಿ ಮಾಡ್ಕೋಬೋದು. ಇದಕ್ಕೆ ಇದು ವೆಜ್ಜು ನಾನ್ ವೆಜ್ಜು ಎರಡಕ್ಕೂ ಬಳಸ್ಬೋದು ಇದನ್ನು. ಈ ಮಸಾಲೆ ಪುಡಿ ಪುಲಾವ್ ಮಾಡ್ತೀವಿ, ಬಿರಿಯಾನಿ ಮಾಡ್ತೀವಿ ನಾವು. ನಾವು ಲಿಂಗಾಯತರಲ್ಲ, ವೆಜ್ ಪುಲಾವ್ ಮಾಡ್ತೀವಿ. ನಾನ್ ವೆಜ್ ತಿನ್ನೋರು ಬಿರಿಯಾನಿ ಆ ಥರ ಎಲ್ಲ ಮಾಡ್ತಾರಲ್ಲ, ಅದಕ್ಕೆ ಹಾಕ್ಕೊಂಡು ಮಾಡ್ಕೋಬೋದು. ಭಾಳ ಸಿಂಪಲ್ಲಾಗಿ ಈಸಿಯಾಗಿ ಮಾಡೋ ಒಂದು ಮೆಥಡನ್ನು ನಾನು ನಿಮ್ಮ ನಮ್ ನಿಮಗೆ ತೋರಿಸ್ತೀನಿ ಈಗ. ಬರ್ರಿ, ಈ ಒಂದು ಮಸಾಲ ಪುಡಿಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅದನ್ನೆಲ್ಲ ನಾನೀಗ ರೆಡಿ ಮಾಡಿಟ್ಟನಿ. ಒಂದೊಂದಾಗಿ ನಾನು ನಿಮಗೆ ತೋರಿಸ್ತೀನಿ. ನೀವು ನೋಡ್ರಿ ಹೆಂಗೆ ಮಾಡೋದು ಅಂತಂದು ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ ನೋಡ್ರಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿಯಾಗಿ ನೋಡ್ರಿ. ಹಾಗಾದರೆ ಮಾತ್ರ ಈ ಒಂದು ಮಸಾಲ ಪುಡಿನ ಹೆಂಗೆ ಮಾಡೋದು ಅಂತ ನಿಮಗೂ ಕೂಡ ಗೊತ್ತಾಕೈತಿ. ಓಕೆ, ಬರ್ರಿ ನೋಡ್ರಿ. ಇದು ನನ್ನ ಗ್ಯಾಸಿನ ಕಟ್ಟಿ. ಇನ್ನೂ ಒಂದು ಸ್ಟ್ಯಾಂಡ್ ತಗೋಬೇಕಂತನಿ, ತಗೊಳಕ್ಕಾಗಿಲ್ಲ. ಬರ್ರಿ, ಏನೆಲ್ಲ ರೆಡಿ ಮಾಡಿಟ್ಟನಿ ಅದನ್ನು ನಿಮಗೆ ತೋರಿಸ್ತೀನಿ. ಫಸ್ಟಿಗೆ ನೋಡ್ರಿ, ಇಲ್ಲೊಂದು ಹಂಚು ಇಟ್ಕೊಂಡು ನಾನು ಕಬ್ಬಣದ ಹಂಚು, ಸಣ್ಣದು ಇದು ಕಬ್ಬಣದ ಹಂಚು, ಇದನ್ನು ಹುರಿಯೋಕ್ಕಾಗಿನೇ ಇಟ್ಕೊಂಡು ಧ್ವನಿನ ಹೋಗ್ಬಿಡುತ್ತೆ ನೋಡ್ರಿ. ನೋಡ್ರಿ, ಈ ಒಂದು ಮಸಾಲ ಪುಡಿ ಮಾಡೋಕೆ ನಾನು ಏನೇನು ತೊಗೊಂಡನಿ ಅಂತಂದು ಎಲ್ಲ ರೆಡಿ ಮಾಡಿಟ್ಟನಿ. ನಿಮಗೆ ಒಂದೊಂದಾಗಿ ತೋರಿಸ್ಬಿಡ್ತೀನಿ. ಹ್ಞೂ ಓಕೆ, ಎರಡು ಎರಡು ಟೀ ಸ್ಪೂನಷ್ಟು ಟೀ ಸ್ಪೂನ್ ತೋರಿಸ್ಬಿಡ್ತೀನಿ ನಿಮಗೆ, ಮತ್ತೆ ಒಂದೊಂದ್ಸಲ ಕನ್ಫ್ಯೂಸ್ ಆಗಬಾರ್ದು. ಇದು ನೋಡಿರಿ, ಈ ಇದರಲ್ಲೇ ನಾನೆಲ್ಲ ಅಳತೆ ತೊಗೊಂಡಿರೋದು ಈ ಸ್ಪೂನಿಂದನೇ. ಈ ಎರಡು ಈ ಟೀ ಸ್ಪೂನಿಂದ ಎರಡು ಟೀ ಸ್ಪೂನಷ್ಟು ಕೊತ್ತಂಬರಿ ಕಾಳು, ಒನ್ ಟೀ ಸ್ಪೂನು ಜೀರಿಗೆ, ಇದು ಜಾಕಾಯಿ. ಇಷ್ಟು ತಗೊಳಲ್ಲ, ಇದರ ಒಂದು ಪೀಸು ನೋಡಿರಿ, ಇದು ಭಾಳ ಸ್ಟ್ರಾಂಗ್ ಇರ್ತೈತಿ ಇದು. ಇದರ ಒಂದು ಪೀಸನ್ನು ನಾನು ತಗೊಂಡನಿ. ಅದನ್ನು ಅದು ಯಾ ಜ ಜಾಕಾಯಿ ಅಂದ್ರೆ ಕೆಲವೊಬ್ರಿಗೆ ಗೊತ್ತಿರ್ತೈತಿ, ಕೆಲವೊಬ್ರಿಗೆ ಗೊತ್ತಿರಲ್ಲ. ಅದಕ್ಕೆ ಅದನ್ನು ನಾನು ಇದನ್ನಿಟ್ಟು ತೋರ್ಸಾಕತ್ತೀನಿ. ಇದೇ ಥರ ಇರ್ತೈತಲ್ಲ ಅದು, ಅದ್ರಾಗಿಂದ ಒಂದು ಪೀಸ್ ಇದು ಅಷ್ಟೇ. ಇದನ್ನ ಈಗ ತೆಗೆದಿಟ್ಬಿಡ್ತೇನೆ ಆ ಕಡೆ. ಯಾಕೆ ಧ್ವನಿನ ಹೋಗ್ಬಿಡತ್ತೆ ನೋಡ್ರಿ ನಂದು. ಎರಡು ಟೀ ಸ್ಪೂನ್ ಕೊತ್ತಂಬರಿ ಕಾಳು, ಒಂಚೂರು ಜಾಕಾಯಿ ಪೀಸ್, ಒನ್ ಟೀ ಸ್ಪೂನ್ ಜೀರಿಗೆ, ಸ್ವಲ್ಪ ಇಂಗು, ಮೂರು ಏಲಕ್ಕಿ, ಒಂದು ಐದು ಲವಂಗ, ಒಂಚೂರು ಪಲಾವ್ ಎಲೆ, ಒಂಚೂರು ಚಕ್ಕೆ, ಇಷ್ಟುದ್ದ ಚಕ್ಕೆ ತೊಗೊಂಡ್ನಿ. ಒಂದು ನಾಲ್ಕು ಮರಾಠ ಮೊಗ್ಗು ಅಂತಾರ ಏನಪ್ಪ ಇದಕ್ಕೆ ಇರ್ಬೋದು, ಮರಾಠ ಮೊಗ್ಗು ನೋಡ್ಕೊಂಬಿಡಿ ನೀವು ಹೆಂಗೆ ಅಂತ, ಏನು ಯಾವ ಥರ ಐತಿ ಅಂತ.
ಒನ್ ಟೀ ಸ್ಪೂನಷ್ಟು ಅಥವಾ ಒಂದೂವರೆ ಟೀ ಸ್ಪೂನಷ್ಟು ಸೊಪ್ಪಿನ ಕಾಳು, ಒನ್ ಟೀ ಸ್ಪೂನಷ್ಟು ಕಾಳುಮೆಣಸು, ಒನ್ ಟೀ ಸ್ಪೂನಷ್ಟು ಸಾಸಿವೆ. ಮತ್ತು ಇಲ್ಲಿ ಬಂದರೆ ಎರಡು ಒಣ ಮೆಣಸಿನ್ಕಾಯಿ ತೊಗೊಂಡಿನಿ, ಒನ್ ಟೀ ಸ್ಪೂನಷ್ಟು ಖಾರದ ಪುಡಿ, ಹಂಗೆ ಕಸೂರಿ ಮೇಥಿ. ಇದು ಬಹಳ ಪುಡಿ ಆಗೈತಿ ನೋಡಿರಿ, ಇದು ಲಾಸ್ಟ್ ಇಷ್ಟೇ ಉಳಿದಿತ್ತು, ಅದು ಭಾಳ ಪುಡಿ ಆಗೈತಿ, ಅದು ಸ್ವಲ್ಪ ಎಲೆ ಎಲೆ ಇರ್ತೈತಿ. ಕಸೂರಿ ಮೇಥಿ ಇದು ಒನ್ ಟೀ ಸ್ಪೂನಷ್ಟು ತಗೊಂಡನಿ. ಸ್ವಲ್ಪ ಉಪ್ಪು, ಉಪ್ಪು ಹಾಕ್ಲಿಲ್ದೇ ಯಾವುದೇ ಮಸಾಲೆ ಹುರಿ ಮಾಡಬಾರ್ದು, ಯಾವುದೇ ಅಡುಗೆ ಮಾಡಬಾರ್ದು ಅಂತ ಹೇಳ್ತಾರಲ್ಲ, ಅದಕ್ಕೆ ನಾನು ಒಂದು ಸ್ವಲ್ಪ ಉಪ್ಪು ತೊಗೊಂಡೀನಿ. ಈಗ ಯಾರ ಇದನ್ನೆಲ್ಲ ಯಾಕೆ ಸಪ್ರೇಟಾಗಿ ದೊಡ್ಡ ಪ್ಲೇಟ್ನಲ್ಲಿ ಇಟ್ಕೋಬೋದಾಗಿತ್ತು, ಯಾಕೆ ಇದನ್ನು ಸಪ್ರೇಟ್ ಇಟ್ಕೊಂಡಾನೆ ಅಂದರೆ ಇದನ್ನು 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 ಹುರಿಯೋ ಹಾಗಿಲ್ಲ. ಉಪ್ಪು ಉಪ್ಪು ಕಸೂರಿ ಮೇಥಿ ಮತ್ತು ಖಾರದ ಪುಡಿ ಹುರಿಯಂಗಿಲ್ಲ, ಇವು ಮಾತ್ರ ಹುರಿಯೋದಿದ್ದು. ಇದು ಹೋಲ್ ಮಸಾಲೆ ಐತಲ್ಲ, ಇದನ್ನು ಹುರಿಬೇಕು ಒಂದೊಂದಾಗಿ. ಸಾರಿ, ಇನ್ನೊಂದು ಹೇಳಲೇ ಇಲ್ಲ ನಾನು, ಪಲಾವೆಲ್ಲ ಹೇಳಿದೆ. ಇದು ಒಣ ಶುಂಠಿ, ಇದನ್ನು ನಾನು ಹೇಳಲೇ ಇಲ್ಲ ನೋಡಿರಿ, ಸಾರಿ. ಇದು ಒಣ ಶುಂಠಿ ಇಷ್ಟು ಒನ್ ಟೀ ಸ್ಪೂನ್ ತೊಗೋಬೇಕು ಅದನ್ನು, ಅದು ಕುಟ್ಟಿದ್ರೆ ಅಷ್ಟೇ ಹಾಕತ್ತದು. ಅದಕ್ಕೆ ಒಣ ಶುಂಠಿ ತೊಗೊಂಡನಿ, ಎರಡು ಒಣ ಮೆಣಸಿನ್ಕಾಯಿ. ಈ ಒಣ ಮೆಣಸಿನ್ಕಾಯಿನೂ ಹುರಿಬೇಕು, ಲಾಸ್ಟಿಗೆ ಹುರಿಯೋದು ಇದು ಒಣ ಮೆಣಸಿನ್ಕಾಯಿ. ಇವನ್ನೆಲ್ಲ ಹುರಿದ ಮೇಲೆ ಲಾಸ್ಟಿಗೆ ಹಾಕಿ ಇದನ್ನು ಹುರಿದು, ಮೊದಲೇ ಹಾಕಿದರೆ ಘಾಟ್ ಎದ್ದೇಳ್ತತಿ, ಲಾಸ್ಟಿಗೆ ಹುರಿಯೋದಿದು. ಹಾಗಾಗಿ ಇದನ್ನು ಸಪ್ರೇಟ್ ಈ ಕಡೆಗೆ ಇಟ್ಟನಿ. ಬರ್ರಿ ಈಗ ಏನೇನೆಲ್ಲ ಹಾಕಿ ಹುರಿಯೋದು ಅಂತ ನೋಡೋಣ. ನೋಡಿರಿ, ಒಣ ಶುಂಠಿನ ಕುಟ್ಟಿ ಪುಡಿ ಮಾಡೀನಿ, ಇದಕ್ಕೆ ಹಾಕಿಬಿಡ್ತೇನೆ ಈಗ. ನಾನೇನೇ ಜಜ್ಜಿದ್ರು ಇಲ್ಲೇ ಜಜ್ಜೋದು, ಇಲ್ಲಿ ಕ್ಲೀನ್ ಇರ್ತೈತಿ, ಯಾವಾಗಲೂ ಸ್ವಚ್ಛ ಇಟ್ಕೊಂಡಿರ್ತೇನೆ ನಾನು ಇಲ್ಲಿ ಇದನ್ನು. ಹಾಗಾಗಿ ಬೆಳ್ಳುಳ್ಳಿ ಅಥವಾ ಏನಾದರೂ ಜಜ್ಜಿದ್ರೆ ಹಸಿ ಶುಂಠಿ, ಒಣ ಶುಂಠಿ, ಬೆಳ್ಳುಳ್ಳಿ, ಕೊಬ್ಬರಿ ಏನೇ ಜಜ್ಜಿದ್ರು ಇದು ಈ ಕಲ್ಲು ಮೇಲೇ ನಾನು ಜಜ್ಜಿದ್ದು. ಇಲ್ಲೊಂದು ಕಲ್ಲು ಇಟ್ಕೊಂಡೆ ನೋಡಿರಿ ಅದಕ್ಕೆ. ಇದು ನಮ್ಮ ಅಮ್ಮಂದು ಇದು ಕಲ್ಲು. ನಮ್ಮಮ್ಮ ಈ ಕೆಳಗಡೆ ಹಿಂಗೆ ಅರಿಯೋದು ಬರ್ತೈತಲ್ಲ, ಇಷ್ಟು ದೋಣಿ ಇದ್ದಂಗೆ ಇರ್ತೈತಿ ಅದು ಅಂತ ತೊಗೊಂಡಿತ್ತು ನಮ್ಮಮ್ಮ, ಅದನ್ನ ಯೂಸ್ ಮಾಡ್ತಿತ್ತು. ನೋಡಿರಿ, ಇದು ನನ್ನ ಹತ್ರ ಬಂದೈತಿ. ಇದ್ರದ್ದು ಕೆಳಗಡೆ ದೋಣಿ ಹಂಗಿರ್ತೈತಲ್ಲ ಅರಿಯೋದು, ಅದು ನಮ್ಮ ಅಕ್ಕನ ಹತ್ರ ಹೋಗೈತಿ, ಇದು ನನ್ನ ಹತ್ರ ಬಂದೈತಿ ನೋಡಿರಿ. ಇದನ್ನು ಯಾವಾಗಲೂ ನಾನು ಇಲ್ಲೇ it gas ಪಕ್ಕನೇ ಇಟ್ಕೊಂಡಿರ್ತೀನಿ. ಇಲ್ಲೇನಾದರೂ ಕುಟ್ಟಕ್ಕೆ ಜಜ್ಜಕ್ಕೆ ಅದನ್ನು ಯೂಸ್ ಮಾಡ್ತೇನೆ. ಇಲ್ಲಿ ಗ್ಯಾಸ್ ಹಚ್ತೇನೆ ಈಗ. ಫಸ್ಟು ಗ್ಯಾಸನ್ನು ಲೋ ಫ್ಲೇಮ್ನಾಗ ಇಟ್ಕೊಂಡು ಹುರಿಬೇಕು. ಲೋ ಅಂದ್ರೆ ಇದು ಸ್ವಲ್ಪ ಜಾಸ್ತಿನೇ ಆಯ್ತು, ಯಾಕಂದರೆ ಇದು ದೊಡ್ಡ ಗ್ಯಾಸ್ ಅಲ್ಲ, ಅದಕ್ಕೆ. ನೋಡಿರಿ, ಇದು ಹಂಚು ಕಾದತಿ, ಹಂಚು ಕಾದತಿ. ಇದನ್ನೆಲ್ಲ ಮಿಕ್ಸ್ ಮಾಡಿಬಿಡ್ತಾನೆ, ಮಿಕ್ಸ್ ಮಾಡ್ತಾನೆ. ಮಿಕ್ಸ್ ಮಾಡಿ ಹುರಿಯೋದಿದು. ಹಿಂಗೆ ಹಾಕಿಲ್ಲ ನಾ ಇನ್ನು. ಇದನ್ನು ಚೆನ್ನಾಗಿ ಹುರಿದು ಸ್ವಲ್ಪ ಎಣ್ಣೆ ಬೇಕಾದರೆ ಹಾಕಿ ಹುರ್ಕೋಬೋದು. ನಾನು ಎಣ್ಣೆ ಹಾಕಲ್ಲ, ಹಾಗೆ ಹುರಿತೀನಿ. ಇದು ಹಾಗೆ ಹುರಿದ್ರೇ ಸ್ವಲ್ಪ ಘಮ ಜಾಸ್ತಿ ಬರ್ತೈತಿ, ಅದಕ್ಕೆ ಎಣ್ಣೆ ಹಾಕಿದರೆ ಅಷ್ಟು ಘಮ ಬರೋದಿಲ್ಲ. ಈ ಮಸಾಲ ಪುಡಿದ ಈ ಹೋಲ್ ಮಸಾಲದ ಇದನ್ನೇ ಹಾಗೆ.
ಲೋ ಫ್ಲೇಮಲ್ಲಿ ಇಟ್ಕೊಂಡನಿ ಗ್ಯಾಸನ್ನು, ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿಯಾಕತ್ತೇನಿ ನೋಡಿರಿ. ಸಾಸಿವೆ ಬೇಗ ಹುರಿದು ಬಿಡ್ತಾವೆ ಅವು, ಯಾಕಂದ್ರೆ ಸಣ್ಣ ಇರ್ತಾವೆ, ಚಟ ಚಟ ಅಂತ ಹುರಿದು ಬಿಡ್ತಾವೆ. ಜೀರಿಗೆನ ಹುರಿದ್ವಿ ಈಗ. ಈಗ ಈಗ ಇಷ್ಟು ಹುರಿದ್ವಲ್ಲ, ಇಷ್ಟು ಹುರಿದ ತಕ್ಷಣ ಈಗ ಹಿಂಗೆ ಹಾಕ್ತೀನಿ. ಹಿಂಗೆ ಹಾಕಿದ ತಕ್ಷಣ ನೋಡಿರಿ ಅದು ಘಮ ಬೇರೆನೇ ಬರಾಕತ್ತಿ. ಈಗ ಮತ್ತೆ ಆಗಲೇ ಒಂಥರ ಬರ್ತಾಯಿತ್ತು ಘಮ, ಈಗ ಒಂಥರ ಬರಾಕತ್ತೈತಿ. ಈಗ ಗ್ಯಾಸನ್ನು ಆಫ್ ಮಾಡ್ತೇನೆ. ಗ್ಯಾಸ್ನ ಆಫ್ ಮಾಡಿದೆ ಈಗ ನೋಡಿರಿ. ಈಗ ಇದರಲ್ಲೇ ಸ್ವಲ್ಪ ಬಾಡಿಸ್ತಾನೆ ಇದನ್ನು. ಹಿಂಗೆ ಬಾಡಿಸಿದ್ರೆ ಗಮ್ಮಂತ ವಾಸನೆ ಬರ್ತೈತೆ ನೋಡಿರಿ. ಇದನ್ನು ಇದ ಪ್ಲೇಟಿಗೆ ಹಾಕ್ಕೊಂಬಿಡ್ತೇನೆ ನೋಡಿರಿ. ಈಗ ಇದನ್ನು ಇದಕ್ಕೆ ಹಾಕ್ಕೊಂಬಿಡ್ತೇನೆ ನೋಡಿರಿ. ಇಷ್ಟು ಹುರಿದೇನೆ. ಈಗ ಒಣ ಮೆಣಸಿಕಾಯಿನ ಹುರ್ಕೊಂತಾನೆ ನೋಡಿರಿ. ಈ ಎರಡು ಒಣ ಮೆಣಸಿಕಾಯಿನ ಪುಡಿ ಮಾಡಿ ತುಂಡು ಮಾಡಿ ಹಾಕ್ತೀನಿ. ಇದನ್ನು ಹಾಗೆ ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊತೀನಿ. ಗ್ಯಾಸನ್ನು ಲೋ ಫ್ಲೇಮ್ನಾಗ ಇಟ್ಕೊಂಡು ಇದನ್ನು ಹಾಗೆ ಒಂಚೂರು ಬೆಚ್ಚಗೆ ಮಾಡ್ತೀನಿ. ಇದಕ್ಕೆ ಬೇಕಾದ್ರೆ ಎಣ್ಣೆ ಹಾಕೋಣ, ಒಂದು ಒಂದು ಟೀ ಸ್ಪೂನಷ್ಟು ಎಣ್ಣೆ ಹಾಕೋಣ. ಇದರಲ್ಲೇನು ಖಾಲಿನೇ ಆಗೈತಿ, ಒಂದು ನಿಮಿಷ ಹಾಕ್ತೇನೆ. ಇನ್ನೊಂದರಲ್ಲಿ ಐತಿ ನೋಡಿರಿ. ಅದ್ರಾಗ ಎಣ್ಣೆ ಖಾಲಿ ಆಗೈತಿ, ತುಂಬಿಟ್ಟಿಲ್ಲ ಶೇಂಗಾ ಎಣ್ಣೆ. ಓಕೆ ನೋಡಿರಿ, ಇದ್ರಾಗ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದೀಗ. ಹಾಕಿ ಇದನ್ನ ಹುರಿತಾ ಇದ್ದೀನಿ ನೋಡಿರಿ. ಹುರಿದಿದ್ದು ಕಾಣಿಸ್ತೈತಲ್ಲ ನಿಮಗೆ, ಅದು ಸ್ವಲ್ಪ ಕಲರ್ ಚೇಂಜ್ ಆಗ್ತೈತೆ ನೋಡಿರಿ. ಆ ಬೀಜ ಏನು ಹಾಕಲ್ಲ ನಾನು, ಇದು ಮೆಣಸಿನ್ಕಾಯಿ ಮಾತ್ರ ಹಾಕ್ತೀನಿ. ಈಗ ಗ್ಯಾಸನ್ನು ಆಫ್ ಮಾಡ್ತೇನೆ ನೋಡಿರಿ. ಈಗ ಅದು ಹುರಿತು ನೋಡಿರಿ. ಈಗ ಇದೆಲ್ಲ ಹುರಿದು ಇಟ್ಟನಿ, ತಣ್ಣಗಾಗ್ಬೇಕಿದು. ಈಗ ಇದ್ರ ಜೊತೆಗೆ ಇದನ್ನೆಲ್ಲ ಮಿಕ್ಸ್ ಮಾಡಿಬಿಡೋಣ. ಖಾರದ ಪುಡಿ, ಉಪ್ಪು, ಕಸೂರಿ ಮೇಥಿ, ಆಮೇಲೆ ಇದಕ್ಕೆ ಮೆಣಸಿನ್ಕಾಯಿ ಹುರಿದಿದ್ನೆಲ್ಲ ಆ ಮೆಣಸಿನ್ಕಾಯಿನ ಹಾಕ್ತೇನೆ. ಎರಡೆರಡೇ ಬರ್ತವೆ, ಒಂದೊಂದೇ ಬರ್ತವೆ ನೋಡಿರಿ, ಜಲ್ದಿ ಜಲ್ದಿ ಬರೋದೇ ಇಲ್ಲ ಅದು. ಇದೊಂದು ಲಾಸ್ಟಿಗೆ ಕಾಣಿಸ್ತದೆ ನೋಡಿರಿ. ಹ್ಞೂ ಈಗ ಮಸಾಲ ಪುಡಿ ರೆಡಿ ಮಾಡೋಂಥ ಸಮಯ. ಈಗಿದು ಸ್ವಲ್ಪ ಬಿಸಿ ಐತಿ, ತಣ್ಣಗಾಗಲಿ. ತಣ್ಣಗಾದ್ಮೇಲೆ ಮಿಕ್ಸಿ ಮಾಡಿ ಮಾಡಿ ನಾನು ನಿಮಗೆ ತೋರಿಸ್ತೀನಿ ನೋಡಿರಿ. ಈಗ ಇಲ್ಲೊಂದು ಮಿಕ್ಸಿ ಜಾರ್ ಇಟ್ಕೊಂಡನಿ. ಈಗ ಇದನ್ನು ಅಷ್ಟು ಇದಕ್ಕೆ ತಣ್ಣಗಾಗೈತಿ. ಈಗ ಇದು ಇದನ್ನು ಮಿಕ್ಸಿ ಜಾರಿಗೆ ಹಾಕಿ, ಓ ಕೆಳಗೆ ಚಲ್ತ ಚೂರು. ಈಗ ಇದನ್ನು ಮಿಕ್ಸಿ ಮಾಡೋಣ. ಓಕೆ, ನೋಡಿದ್ರಲ್ಲ ಇಷ್ಟೊತ್ತು ಈ ಮಸಾಲೆ ಪುಡಿನ ಹೆಂಗೆ ಮಾಡೋದು ಅಂತ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತೋರಿಸಿದ್ದೆಲ್ಲ. ಇದು ವೆಜ್ಜು ನಾನ್ ವೆಜ್ಜು ಎದಕ್ಕೆ ಬೇಕಾದರೂ ನೀವು ಬಳಸ್ಕೋಬೋದು. ನಾವಂತೂ ನಾನ್ ವೆಜ್ ತಿನ್ನೋದಿಲ್ಲ. ನಾವು ಪಲಾವ್ ಮಾಡ್ತಿರ್ತೀವಿ, ಮತ್ತು ಬೇರೆ ಏನಾದರೂ ಸ್ಪೈಸಿ ಪಲ್ಯಗಳನ್ನು ಮಾಡ್ತಿರ್ತಾವಲ್ಲ, ಅದಕ್ಕೆ ನಾವು ಬಳಸ್ಕೊತೀವಿ. ನೋಡಿರಿ, ತೋರಿಸ್ತೇನೆ ನಾನು ನಿಮಗೆ ಮಿಕ್ಸಿಯ ಮಾಡಿದ ಮೇಲೆ ಹೆಂಗಾಗೈತಿ ಅಂತ. ನೋಡಿರಿ, ಕಾಣಿಸ್ತೈತಲ್ಲ? ಸ್ವಲ್ಪ ಲೈಟ್ ಮಬ್ಬಾಗೈತಿ ಇಲ್ಲಿ, ಅದು ಕಾಣಿಸ್ತಲ್ಲ. ಈ ಈ ರೀತಿ ಕಲರ್ ಬಂದೈತೆ ನೋಡಿರಿ. ನೀವು ಸ್ವಲ್ಪ ಖಾರ ಪುಡಿ ಜಾಸ್ತಿ ಹಾಕಿದರೆ ಕಲರ್ ಜಾಸ್ತಿ ಬರ್ತೈತಿ. ಈ ಕಾಶ್ಮೀರಿ ಲಾಲ್ ಮಿರ್ಚ್ ಪೌಡರ್ ಅಂತಾರಲ್ಲ, ಅದು ಅದು ಹಾಕಿದರೆ ಫುಲ್ ಕಲರ್ ಬರ್ತೈತಿ. ಅದು ಕಲರ್ ಇರ್ತೈತಿ, ಅದಕ್ಕೆ ಫುಲ್ ಕಲರ್ ಬರ್ತೈತಿ. ನೀವು ಅದನ್ನು ಬೇಕಾದರೆ ಹಾಕೋಬೋದು ನೋಡಿರಿ. ನಾವಂತೂ ಅಂಥದ್ದಿಲ್ಲ, ಅದೆಲ್ಲ ಬಳಸೋದಿಲ್ಲ ತಂದು. ನೋಡಿರಿ ಹಿಂಗಾಗೈತಿ ಅಂತ ಚೆನ್ನಾಗಿ ಕಾಣಿಸ್ತೈತಲ್ಲ, ಗಮ್ಮಂತ ಐತಿ, ಆ ಸ್ಟ್ರಾಂಗ್ ಐತಿ, ಗಮ್ಮಂತ ಐತಿ. ಈ ಮಸಾಲ ಪುಡಿನ ನೀವು ನಿಮ್ಮ ಮನ್ಯಾಗ ಒಂದು ಸತ ಟ್ರೈ ಮಾಡಿರಿ. ಇದನ್ನು ಅದೇ ಹೇಳಿದೆಲ್ಲ, ಬಿರಿಯಾನಿ, ಪಲಾವು, ಸ್ಪೈಸಿ ಪಲ್ಯಗಳನ್ನು ಮಾಡ್ಕೋಬೇಕಂದ್ರೆ, ಆಮೇಲೆ ಬ್ರೆಡ್ಗೆ ಈರುಳ್ಳಿ ಹಾಕಿ ಪಲ್ಯ, ಈರುಳ್ಳಿ ಪಲ್ಯ ಮಾಡ್ತೀವಲ್ಲ, ಅದಕ್ಕೆ ಇದನ್ನು ಒಂಚೂರು ಹಾಕಿ ಬ್ರೆಡ್ಡಿಗೆ ಬೆಣ್ಣೆ ಹಚ್ಚಿ ಅದ್ರ ಮೇಲೆ ಇದನ್ನು ಇದು ಈ ಪೌಡ್ರನ್ನ ಒಂಚೂರು ಹಾಕಿ ಆ ಪಲ್ಯನ ಬ್ರೆಡ್ಡಿನ ಮೇಲೆ ಹಾಕಿಕೊಟ್ರೆ ಎಲ್ಲರೂ ಚೆನ್ನಾಗಿ ಅದನ್ನು ಇಷ್ಟಪಟ್ಟು ತಿಂತಾರೆ. ಅಷ್ಟು ಚೆನ್ನಾಗಿ ಆಗಿ ಆಗೈತಿ ಇದು. ಫುಲ್ ಘಮ ಘಮ ಅಂತ ಐತಿ. ಆಹಾ ಹಾ, ಭಾಳ ಸ್ಪೈಸಿ ಅಂದರೆ ಸ್ಪೈಸಿ ಆಗೈತಿ. ಇದನ್ನು ನೀವು ಒಂದು ಸತಿ ಖಂಡಿತ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿರಿ ಅಂತಲೇ ಹೇಳ್ತೇನೆ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you.